ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮಃ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ ಹತ್ತು ಶ್ಲೋಕ ಮೂವತ್ತೊಂದು. ಪವನಃ ಪವತಾಮಸ್ಮಿ ರಾಮ ಶಸ್ತ್ರಭೃತಾಮಹಂ ಜೂಷಾಣಾಮಕರಶ್ಚಾಸ್ಮಿ ಶ್ರೋತಸಾಮಸ್ಮಿ ಜಾಹ್ನವಿ. ಅನುವಾದ: ಪರಿಶುದ್ಧಗೊಳಿಸುವವರಲ್ಲಿ ನಾನು ವಾಯು, ಶಸ್ತ್ರಧಾರಿಗಳಲ್ಲಿ ರಾಮ, ಮೀನುಗಳಲ್ಲಿ ನಾನು ಮಕರ ಮತ್ತು ಹರಿಯುವ ನದಿಗಳಲ್ಲಿ ಗಂಗಾ ನದಿ. ಭಾವಾರ್ಥ: ಜಲವಾಸಿಗಳಲ್ಲಿ ಅತ್ಯಂತ ದೊಡ್ಡ ಪ್ರಾಣಿಗಳಲ್ಲಿ ತಿಮಿಂಗಲವೂ ಒಂದು. ನಿಶ್ಚಯವಾಗಿಯೂ ಅದು ಮನುಷ್ಯನಿಗೆ ಅತ್ಯಂತ ಅಪಾಯಕಾರಿ. ಅದು ಕೃಷ್ಣನ ಪ್ರತಿನಿಧಿ. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗತ್ತೆ. ಪ್ರಭುಪಾದರು ಭಾವಾರ್ಥನ ಕೇವಲ ಎರಡು ಸಾಲಲ್ಲಿ ಮುಕ್ತಾಯ ಮಾಡಿದ್ದಾರೆ. ಅದರಲ್ಲೂ ಈ ಶ್ಲೋಕದಲ್ಲಿ ಹೇಳಿರ್ತಕ್ಕಂಥ ನಾಲ್ಕು ವಿಷಯಗಳ ಬಗ್ಗೆ ಇಲ್ಲಿ ಚರ್ಚೆ ಮಾಡೋದಾದ್ರೆ, ಮೊಟ್ಟ ಮೊದಲು ಪರಿಶುದ್ಧಗೊಳಿಸುವವರಲ್ಲಿ ನಾನು ವಾಯು ಅಂತ ಇಲ್ಲಿ ಭಗವಂತ ಹೇಳ್ತಾ ಇದ್ದಾನೆ. ನಾವು ಕೂಡ ಪವನ ಪುತ್ರ ಹನುಮಾನ್ ಅಂತ ಕೂಡ ನಾವು ಕೇಳಿದ್ದೀವಿ. ವಾಯುಪುತ್ರ ಹನುಮಾನ್ ಅಂತ ಅಂದ್ರೆ ಪವನ ಅಂದ್ರೆ ವಾಯು ಅಂದ್ರೆ ಗಾಳಿ. ಗಾಳಿ ನಮಗೆ ಎಷ್ಟು ಮುಖ್ಯ ಅಂದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ಗಾಳಿಯ ಮಹತ್ವ ಯಾವಾಗ ತಿಳಿತು ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಕೋವಿಡ್ ಸಮಯದಲ್ಲಿ. ಆಗ ಗಾಳಿಯ ಮಹತ್ವ ಅಂದ್ರೆ ನಮಗೆ ಆಕ್ಸಿಜನ್ ಎಷ್ಟು ಮುಖ್ಯ ಅಂದ್ರೆ ಗಾಳಿ ಇಲ್ಲದೆ ಮನುಷ್ಯ ಯಾವ ಏನೆಲ್ಲ ತೊಂದರೆ ಪಡ್ತಾನೆ ಅನ್ನೋದರ ಅನುಭವ ಪ್ರತಿಯೊಬ್ಬರಿಗೂ ಆಯ್ತು. ಇಡೀ ಪ್ರಪಂಚದಲ್ಲೆಲ್ಲ ಈ ಇದ್ರ ಬಗ್ಗೆ ಬಹಳ ಚರ್ಚೆ ಆಯಿತು. ಗಾಳಿ ಎಷ್ಟು ಮುಖ್ಯ, ಗಾಳಿನ ಯಾವ ರೀತಿ ನೋಡ್ಕೋಬೇಕು, ಅದನ್ನ ಯಾವುದೇ ರೀತಿ ಏನು ಕಲುಷಿತ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಎಲ್ಲ ಕಡೆ ಚರ್ಚೆ ಆಯಿತು. ಅದೇ ರೀತಿ ಪವಿತ್ರವಾದಂಥ ನದಿಗಳು ಗಂಗಾ ಇರ್ಬೋದು, ಯಮುನಾ ಇರ್ಬೋದು, ಕಾವೇರಿ ಇರ್ಬೋದು, ತುಂಗಭದ್ರಾ ಇರ್ಬೋದು, ಪ್ರತಿಯೊಂದು ನದಿಗಳ ಬಗ್ಗೆ ಕೂಡ ಚರ್ಚೆ ಆಯಿತು. ಇಲ್ಲಿ ಭಗವಂತ ಹೇಳ್ತಾ ಇದ್ದಾನೆ, ಪವನಃ ಪವತಾಮಸ್ಮಿ, ಏನು ಗಾಳಿ, ಅದು ಅದರಲ್ಲೂ ಮುಖ್ಯವಾಗಿ ಪರಿಶುದ್ಧಗೊಳಿಸುವವರಲ್ಲಿ ನಾನು ವಾಯು ಅಂತ ಭಗವಂತ ಇಲ್ಲಿ ಮೊದಲನೇದಾಗಿ ಹೇಳ್ತಾ ಇದ್ದಾನೆ. ನಂತರ ರಾಮ ಶಸ್ತ್ರಭೃತಾಮಹಂ ಅಂದ್ರೆ ಶಸ್ತ್ರಧಾರಿಗಳಲ್ಲಿ ನಾನು ರಾಮ ಅಂದ್ರೆ ರಾಮನ ವಿಗ್ರಹ ನಾವು ನೋಡಿದಾಗ ಎಲ್ಲೇ ಹೋದ್ರೂ ಕೂಡ ಯಾವುದೇ ದೇವಸ್ಥಾನದಲ್ಲಿ ರಾಮನ ಜೊತೆಲಿ ಏನು ಹೆಗಲಲ್ಲಿ ಬಿಲ್ಲು ಬಾಣ ಏನು ಇರುತ್ತೆ, ಅದನ್ನ ನಾವೆಲ್ಲರೂ ಗಮನಿಸಿರ್ತೀರಿ. ಅದರಲ್ಲಿ ಮುಖ್ಯವಾಗಿ ರಾಮನ ಅಸ್ತ್ರ ಅಂತ ಕೂಡ ಹೇಳ್ಬೋದು. ಅಂದ್ರೆ ಕೃಷ್ಣನ ವಿಗ್ರಹವನ್ನ ನಾವು ನೋಡಿದಾಗ ಕೃಷ್ಣನ ಕೊರಳನ್ನ, ಕೊರಳಲ್ಲಿ ಏನಪ್ಪಾ ಅಂದ್ರೆ ಕೃಷ್ಣ ಕೊಳಲನ್ನ ಊದಿಸ್ತಾ ಊದ್ತಾ ಇರ್ತಾನೆ, ಆ ರೀತಿ ತ್ರಿಭಂಗಿ ರೂಪದಲ್ಲಿ ನಿಂತಿರ್ತಾನೆ ಕೃಷ್ಣನ ವಿಗ್ರಹ. ಆದ್ರೆ ಇಲ್ಲಿ ರಾಮನ ವಿಗ್ರಹ ನಾವು ನೋಡ್ತೀವಿ. ಸೀತಾರಾಮ ದೇವಸ್ಥಾನ ಇರ್ಬೋದು, ಕೋದಂಡರಾಮ ದೇವಸ್ಥಾನ ಇರ್ಬೋದು, ಆ, ರಾಮ ಮತ್ತೆ ಲಕ್ಷ್ಮಣ, ಸೀತೆ ಮತ್ತೆ ಹನುಮಂತ ಇರ್ತಕ್ಕಂಥ ವಿಗ್ರಹಗಳನ್ನು ನಾವು ನೋಡಿರ್ತೀವಿ. ನಂತರ ಕೆಲವು ದೇವಸ್ಥಾನದಲ್ಲಿ ರಾಮ್ ಲಕ್ಷ್ಮಣ ಇರ್ತಾರೆ, ಇನ್ ಕೆಲವು ದೇವಸ್ಥಾನ ರಾಮ್ ಸೀತಾ ಇರ್ತಾರೆ. ಈ ರೀತಿ ಏನಪ್ಪಾ ಅಂದ್ರೆ ರಾಮನ ವಿಗ್ರಹವನ್ನ ನಾವು ನೋಡಿದಾಗೆಲ್ಲ ನಮಗೆ ಆತ ಶಸ್ತ್ರಧಾರಿಗಳಲ್ಲಿ ಏನು ರಾಮ ಯಾವ ರೀತಿ ಬಿಲ್ಲು ಬಾಣಗಳನ್ನ ಇಟ್ಕೊಂಡಿದ್ದಾನೆ, ಯಾವ ರೀತಿ ರಾವಣನ ಜೊತೆ ಯುದ್ಧ ಮಾಡುವಾಗ್ಲೂ ಕೂಡ ಆತ ಯಾವ ಅಸ್ತ್ರವನ್ನ ಉಪಯೋಗಿಸಿದ್ದ ಅನ್ನೋದನ್ನ ನಾವು ನೋಡಿದ್ವಿ. ಅದರಲ್ಲಿ ಮುಖ್ಯವಾಗಿ ಧಾರಾವಾಹಿಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ರಾಮಾಯಣ ಭಾಗ ಒಂದು, ಭಾಗ ಎರಡು ಅಂತ ಹೊಸ ಹೊಸದಾಗಿ ಏನೆಲ್ಲ ಇಮೇಜ್ ಇಮೇಜ್ ಮಾಡಿ ಅದ ಅಥವಾ ಹೊಸ ಹೊಸ ತಂತ್ರಗಾರಿಕೆಯನ್ನ ಉಪಯೋಗಿಸಿ ಯಾವ ರೀತಿ ರಾವಣನ ಸಂಹಾರ ಮಾಡೋದನ್ನ ನಾವು ನೋಡಿದ್ವಿ. ಅದರಲ್ಲಿ ಮುಖ್ಯವಾಗಿ ರಾಮ ಹೀರೋ ಅಂದ್ರೆ ನಾಯಕನಾಗಿ ನಾವು ನೋಡಿದ್ವಿ. ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಅಯೋಧ್ಯೆಯಲ್ಲಿ ಕೂಡ ರಾಮಲಲ್ಲಾ ಏನು ದೇವಸ್ಥಾನ ಕೂಡ ಸ್ಥಾಪನೆ ಆಯಿತು. ಇಲ್ಲಿ ರಾಮನ ಬಗ್ಗೆ ನಾವು ನೋಡೋದಾದ್ರೆ ಶಸ್ತ್ರಧಾರಿಗಳಲ್ಲಿ ರಾಮ ಅಂತ ಭಗವಂತ ಹೇಳ್ತಾನೆ. ಅದು ಭಗವಂತನೇ, ಕೃಷ್ಣ ಬೇರೆ ಅಲ್ಲ, ರಾಮ ಬೇರೆ ಅಲ್ಲ, ವಿಷ್ಣು ಬೇರೆ ಅಲ್ಲ, ನಾರಾಯಣ ಬೇರೆ ಅಲ್ಲ. ಸೊ ಇಲ್ಲಿ ರಾಮನ ಹೆಸರನ್ನ ತಗೊಂಡಿದ್ದಾನೆ ಭಗವಂತ. ನಂತರ ಮೀನುಗಳಲ್ಲಿ ನಾನು ಮಕರ, ಮಕರ ಅಂದ್ರೆ ತಿಮಿಂಗಲ ಅಂತ ಕೂಡ ಹೇಳ್ತಾರೆ. ಅಂದ್ರೆ ತಿಮಿಂಗಲ ಅಂತ ನಾವು ಕೇಳಿರ್ತೀವಿ, ಅಂದ್ರೆ ಬಿಗ್ ಫಿಶ್ ಅಂತ ಕೂಡ ಹೇಳ್ತಾರೆ. ಅಂದ್ರೆ ತಿಮಿಂಗಲ ಎಷ್ಟು ಭಯಂಕರವಾಗಿರುತ್ತೆ ಅಂದ್ರೆ, ಎಷ್ಟು ಅಪಾಯಕಾರಿಯಾಗಿರುತ್ತೆ ಅಂದ್ರೆ ಅದು ಬಹಳ ಅಪರೂಪ ನಮಗೆ ಕಾಣಿಸೋದು. ಅಂದ್ರೆ ಸಮುದ್ರದಲ್ಲಿ ಒಳಗಡೆ ಹೋದಾಗ ನಮಗೆ ಕಾಣಿಸುತ್ತೆ. ಅಂದ್ರೆ ಸಮುದ್ರದ ಮೇಲ್ಗಡೆ ನಮಗೆ ಕಾಣ್ತಕ್ಕಂಥದ್ದು ಸಣ್ಣ ಪುಟ್ಟ ಮೀನುಗಳನ್ನ ನಾವು ನೋಡ್ತೀವಿ. ಆದ್ರೆ ಒಳಗಡೆ ಅಂದ್ರೆ ಆಳದಲ್ಲಿ ಹೋದಾಗ ಮಾತ್ರ ನಮಗೆ ಈ ಮಕರ ಅನ್ನೋ ಅಂದ್ರೆ ಏನು ತಿಮಿಂಗಲವನ್ನ ನಾವು ನೋಡ್ಬೋದು. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಏನು ಸಮುದ್ರದ ಒಳಗಡೆ ಅಥವಾ ನೀರಿನ ಒಳಗಡೆ, ನದಿ ಒಳಗಡೆ ಏನೇನಿದೆ ಅಂತೆಲ್ಲ ಏನು ಕ್ಯಾಮ್ರಾ ತಗೊಂಡು ಒಳಗಡೆ ಹೋಗಿ ಅದರಲ್ಲಿ ಇರ್ತಕ್ಕಂಥ ದೃಶ್ಯಾವಳಿಗಳನ್ನೆಲ್ಲ ನಮಗೆ ಜನಗಳಿಗೆ ಅದರಲ್ಲೂ ಸಾಕಷ್ಟು ಏನು ಹೊಸ ಹೊಸ ದಾ ಏನು ಟಿ ವಿಗಳಿದೆ. ಅಂದ್ರೆ ಅದರಲ್ಲೂ ಮುಖ್ಯವಾಗಿ ವಾಹಿನಿಗಳು ಯಾವ ರೀತಿ ನಮಗೆ ಪ್ರದರ್ಶ ಪ್ರಸಾರ ಮಾಡ್ತಾ ಇದೆ, ನಾವು ನೋಡದೇ ಇರ್ತಕ್ಕಂಥ ವಸ್ತುಗಳನ್ನು ಕೂಡ ನಮಗೆ ನೋಡೋ ರೀತಿ ಅನುಕೂಲ ಮಾಡಿಕೊಟ್ಟಿದೆ. ಅದರಲ್ಲೂ ಈ ಈಗಿರ್ತಕ್ಕಂಥ ದೂರದರ್ಶನ, ಅದರಿಂದ ನಾವು ನೋಡ್ಬೋದು ಎಷ್ಟು ಏನೆಲ್ಲ ಬಹಳಷ್ಟು ಆಕರ್ಷಣೀಯವಾಗಿರ್ತಕ್ಕಂಥ ಪ್ರಾಣಿಗಳು ನೀರಿನ ಒಳಗಡೆ ಅಂದ್ರೆ ಸಮುದ್ರದ ಒಳಗಡೆ ಇದೆ ಅನ್ನೋದನ್ನ ನಾವು ಗಮನಿಸೋದಾದ್ರೆ ಇಲ್ಲಿ ಭಗವಂತ ನಾನು ಮಕರ, ಮೀನುಗಳಲ್ಲಿ ನಾನು ಮಕರ ಅಂತ ಉದಾಹರಣೆ ಕೊಡ್ತಾ ಇದ್ದಾನೆ. ನಂತರ ಕೊನೆಯದಾಗಿ ಹರಿಯುವ ನದಿಗಳಲ್ಲಿ ನಾನು ಗಂಗಾ ನದಿ ಅಂತ ಹೇಳ್ತಾ ಇದ್ದಾನೆ ಕೃಷ್ಣ. ಅಂದ್ರೆ ಗಂಗೆ ಬಗ್ಗೆ ಎಲ್ರಿಗೂ ಗೊತ್ತು, ಭಾರತದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಗಂಗೆ ಹೆಸರನ್ನು ಕೇಳಿರ್ತಾರೆ. ಗಂಗಾ ನದಿ ಬಗ್ಗೆ ಸ್ವಲ್ಪ ಅಲ್ಪ ಸ್ವಲ್ಪ ತಿಳ್ಕೊ ತಿಳ್ಕೊಂಡಿರ್ತಾರೆ. ನಂತರ ಎಲ್ಲಿಂದ ಬರುತ್ತೆ ಗಂಗೆ, ಯಾವ ರೀತಿ ಬಂತು, ಅದು ಭೂಲೋಕಕ್ಕೆ ಯಾವ ರೀತಿ ಸ್ಪರ್ಶ ಆಯಿತು, ಭಗವಂತನನ್ನ ಏನು ಪಾದ ಕಮಲ ಯಾವ ರೀತಿ ರಂಧ್ರ ಮಾಡ್ತು, ಅದು ಕೂಡ ನಾವು ಏನು ಭಗವಂತನ ವಾಮನ ರೂಪ ಯಾವ ರೀತಿ ಇತ್ತು, ಇದನ್ನೆಲ್ಲ ನಾವು ಶ್ರೀಮದ್ ಭಾಗವತದಲ್ಲಿ ಸಾಕಷ್ಟು ಚರ್ಚೆ ಆಗಿರುತ್ತೆ. ಅಂದ್ರೆ ಚರ್ಚೆ ಅಂದ್ರೆ ಸಾಕಷ್ಟು ವಿಷಯ ನಾವು ತಿಳ್ಕೊಬೇಕಂದ್ರೆ ಯಾವ ರೀತಿ ಗಂಗಾ ನದಿ ಈ ಲೋಕಕ್ಕೆ ಬಂತು, ಅದರ ಕಾರಣ ಏನು, ಬಲಿ ಮಹಾರಾಜ ಅಂದ್ರೆ ಯಾರು, ವಾಮನ ಯಾತಕ್ಕೆ ಅಲ್ಲಿ ಹೋಗಿದ್ದು, ನಂತರ ಏನು ಮೂರು ಹೆಜ್ಜೆಗಳಿರ್ತಕ್ಕಂಥ ಜಾಗ ಬೇಕು ಅಂತ ಕೇಳಿದ್ದು, ನಂತರ ಭಗವಂತ ಯಾವ ರೀತಿ ತನ್ನನ್ನು ತಾನು ವಿಸ್ತಾರ ಮಾಡ್ಕೊಂಡಿದ್ದು, ನಂತರ ಏನು ತನ್ನ ಪಾದದಿಂದ ಯಾವ ರೀತಿ ಭೂಲೋಕ ಮತ್ತೆ ಊರ್ಧ್ವಲೋಕ ಎರಡಲ್ಲೂ ಯಾವ ರೀತಿ ಆಕ್ರಮಣ ಮಾಡ್ತಾನೆ, ನಂತರ ಅಲ್ಲಿ ಯಾವ ರೀತಿ ರಂಧ್ರ ಆಯಿತು, ಅಲ್ಲಿಂದ ಯಾವ ರೀತಿ ಬಂದ ಜಲ ಅಂದ್ರೆ ಗಂಗಾ ನದಿ ಯಾವ ರೀತಿ ಭೂಮಿಗೆ ಬಂತು ಅನ್ನೋದು ಬಹಳಷ್ಟು ವಿವರಣೆ ನಮಗೆ ಸಿಗತ್ತೆ. ಅದರಲ್ಲಿ ಇಲ್ಲಿ ಭಗವಂತ ಆ ಗಂಗಾ ಕೂಡ ನನ್ನನ್ನು ಪ್ರತಿನಿಧಿಸುತ್ತೆ ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾನೆ ಭಗವಂತ. ಹರಿಯುವ ನದಿಗಳಲ್ಲಿ ಗಂಗಾ ನದಿ, ಯಾಕಂದ್ರೆ ಸಾಮಾನ್ಯವಾಗಿ ಗಂಗೆಯಲ್ಲಿ ಸ್ನಾನ ಮಾಡಿದವ್ರಿಗೆ ಪುನರ್ಜನ್ಮ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಸಾಕಷ್ಟು ಜನ ಗಂಗೆಯಲ್ಲಿ ಸ್ನಾನ ಮಾಡೋದಕ್ಕೆ ಅದರಲ್ಲೂ ಉತ್ತರ ಭಾರತಕ್ಕೆ ಹೋಗ್ತಾರೆ. ದಕ್ಷಿಣ ಭಾರತದಿಂದ ಅಲ್ಲಿರ್ತಕ್ಕಂಥವ್ರು, ಅಲ್ಲೇ ಸಮೀಪದಲ್ಲಿರ್ತಕ್ಕಂಥವ್ರು ಪ್ರತಿ ದಿವಸ ಸ್ನಾನ ಮಾಡ್ತಾರೆ. ಅದರಲ್ಲೂ ಮುಖ್ಯವಾಗಿ ಗಂಗಾ ನದಿಯಲ್ಲಿ ಏನು ಸಂಜೆ ಹೊತ್ತು ಆರತಿ ನಡೆಯುತ್ತೆ, ಗಂಗಾ ಆರತಿ ಅಂತ ನಾವೆಲ್ಲ ನೋಡಿದ್ರಿ ನೋಡಿರ್ತೀವಿ. ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಸಿನಿಮಾದಲ್ಲಿ ಕೂಡ ಇದೆ, ಸಾಕಷ್ಟು ಸಿನಿಮಾ ಕೂಡ ಅಲ್ಲಿ ಶೂಟಿಂಗ್ ಕೂಡ ಮಾಡಿದ್ದಾರೆ ಗಂಗಾ ನದಿಯಲ್ಲಿ. ಇತ್ತೀಚಿನ ದಿನಗಳಲ್ಲಿ ಪ್ರಧಾನಮಂತ್ರಿಗಳು ಕೂಡ ಹೋಗಿ ಗಂಗೆಗೆ ಗಂಗೆಗೆ ಯಾವ ರೀತಿ ನಮಸ್ಕಾರ ಮಾಡಿದ್ರು, ಯಾವ ರೀತಿ ಆರತಿ ಮಾಡಿದ್ರು ಅನ್ನೋದನ್ನ ಕೂಡ ನಾವು ನೋಡಿದ್ದೀವಿ. ಅದರಿಂದ ಅದು ಕೂಡ ಭಗವಂತನ ಪ್ರತಿನಿಧಿ ಆಗಿರ್ತಕ್ಕಂಥ ಗಂಗಾ ನದಿ ಬಹಳ ಶ್ರೇಷ್ಠವಾದದ್ದು. ಅದನ್ನ ಇಲ್ಲಿ ಭಗವಂತ ಜಾಹ್ನವಿಯನ್ನ ಹೆಸರು ಕೂಡ ಕೊಟ್ಟಿದ್ದಾರೆ ಇಲ್ಲಿ. ಯಾಕಂದ್ರೆ ಶ್ಲೋಕದಲ್ಲಿ ಭಗವಂತ ಸ್ರೋತಸಾಮಸ್ಮಿ ಜ್ಞಾನವಿ ಅಂತ ಅಂದ್ರೆ ಗಂಗೆಗೆ ಮತ್ತೊಂದು ಹೆಸರು ಜ್ಞಾನವಿ ಅಂತ ಹೇಳ್ತಾರೆ. ಇನ್ನೂ ಒಂದೆರಡು ಹೆಸರಿದೆ, ಅದು ನನಗೀಗ ಸದ್ಯಕ್ಕೆ ಜ್ಞಾಪಕಕ್ಕೆ ಬರ್ತಾ ಇಲ್ಲ. ಅದರಲ್ಲೂ ಮುಖ್ಯವಾಗಿ ನಾವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಪರಿಶುದ್ಧಗೊಳಿಸೋದ್ರಲ್ಲಿ ನಾನು ವಾಯು ಅಂತ ಹೇಳ್ತಾ ಇದ್ದೇನೆ, ಮತ್ತು ಶಸ್ತ್ರಧಾರಿಗಳಲ್ಲಿ ನಾನು ರಾಮ. ರಾಮನ ಬಗ್ಗೆ ಸಾಕಷ್ಟು ಸಂಪೂರ್ಣ ರಾಮಾಯಣನೇ ನೋಡಿರ್ತಾರೆ ಜನ. ಸೊ ರಾಮನ ಬಗ್ಗೆ ವರ್ಣನೆ ಮಾಡೋ ಅವಶ್ಯಕತೆನೂ ಇಲ್ಲ. ನಂತರ ಮೀನುಗಳಲ್ಲಿ ಮಕರ ಅಂದ್ರೆ ಏನು ತಿಮಿಂಗಲನ ಕೆಲವೇ ಕೆಲವರು ಎದುರುಗಡೆ ನೋಡಿರ್ಬೋದು, ಸಾಕಷ್ಟು ಜನ ಅದನ್ನ ದೂರದರ್ಶನದ ಮೂಲಕ ನೋಡಿರ್ತಾರೆ. ನಂತರ ಗಂಗಾ ನದಿಯನ್ನ ಸಿನಿಮಾದಲ್ಲೂ ನೋಡಿರ್ತಾರೆ ಅಥವಾ ಪ್ರತ್ಯಕ್ಷವಾಗಿ ಕೂಡ ನೋಡಿರ್ತಾರೆ. ನಂತರ ಅದರಲ್ಲಿ ಸ್ನಾನ ಕೂಡ ಮಾಡಿದ್ದಾರೆ, ಅದರ ಪವಿತ್ರತೆ ಬಗ್ಗೆ ಕೂಡ ಕೇಳಿದ್ದಾರೆ. ನಂತರ ಗಂಗೆ ಯಾವ ರೀತಿ ಅನ್ನೋದನ್ನ ಶ್ರೀ ಬಾ ಮಹಾಭಾರತದಲ್ಲಿ ಕೂಡ ನಾವು ಕೇಳಿದ್ದೀವಿ. ಗಂಗೆ ಪುತ್ರ ಯಾರು ಅಂತ ಕೂಡ ಕೇಳಿದ್ದೀವಿ. ಅದರಲ್ಲೂ ಭೀಷ್ಮ ಪಿತಾಮಹ ಭೀಷ್ಮನ ಬಗ್ಗೆ ಕೂಡ ವರ್ಣನೆ ಆಗುತ್ತೆ. ಇದೆಲ್ಲ ಸಾಕಷ್ಟು ವರ್ಣನೆಗಳಿದೆ. ಇಲ್ಲಿಗೆ ನಾನು ಈ ದಿನದ ಕಾರ್ಯಕ್ರಮನ ಅಂದ್ರೆ ಇಲ್ಲಿ ಹೇಳಿರ್ತಕ್ಕಂಥ ನಾಲ್ಕು ವಿಷಯಗಳ ಬಗ್ಗೆ ನಾನು ವಿವರಣೆ ಸ್ವಲ್ಪ ಮಾತ್ರ ಕೊಟ್ಟಿದ್ದೀನಿ. ನಂತರ ಮುಂದಿನ ಶ್ಲೋಕದಲ್ಲಿ ಮತ್ತೆ ಏನನ್ನ ಭಗವಂತ ಹೇಳ್ಬೋದು ಅನ್ನೋದನ್ನ ನಾವು ನಾಳೆ ನೋಡೋಣ. ಹರೇ ಕೃಷ್ಣ.